ಕನ್ನಡ ನಾಡಿನ ಮಹತ್ವಾಕಾಂಕ್ಷಿ ಯೋಜನೆಯಾದ ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರು ಪೂರೈಕೆಯ ಮೊದಲನೇ ಹಂತದ ಯೋಜನೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಹಾಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿಕೆ ಶಿವಕುಮಾರ್ ಅವರು ಇದೇ ಸೆಪ್ಟೆಂಬರ್ 6ರಂದು ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಹೆಬ್ಬನಹಳ್ಳಿ ವಿತರಣಾ ತೊಟ್ಟಿ 4ರಲ್ಲಿ ಲೋಕಾರ್ಪಣೆ ಮಾಡಲಿದ್ದಾರೆ. ಸಮಸ್ತ ನಾಗರಿಕರು ಬನ್ನಿ, ಗಂಗಾ ಮಾತೆಯನ್ನು ನಿಮ್ಮ ಮನೆಗೆ ಬರಮಾಡಿಕೊಳ್ಳಿ.
ಶುರು ಅಲ್ಲ, ಸಿಎಂ ಬರ್ತಾರೆ, ನಾನು ಟ್ರಯಲ್ ತಾಯಿ ಚಾಮುಂಡಿ ನೆನ್ಸ್ಕೊಂಡು ಹೊಡಿತಾ ಇದ್ದೀನಿ.
Trial run. ಸರ್, ಸರ್, ಈ ಕಡೆ.
ನಾನು ಅಧಿಕಾರ ತಗೊಂಡು ದೊಡ್ಡ ಶ್ರಮ ಪಟ್ಟು, ತಮ್ಮೆಲ್ಲ ಗೊತ್ತಿದೆ, ಬಂದು ಟೈಮ್ ಫಿಕ್ಸ್ ಮಾಡಿ ಹೋಗಿದ್ದೆ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. ತಾಯಿ ಗಂಗೆಗೆ ನಮಸ್ಕಾರ ಸಲ್ಲಿಸಿ ಟ್ರಯಲ್ ರನ್ ಮಾಡಲಿಕ್ಕೆ ಬಂದಿದ್ದೇನೆ. ಮುಖ್ಯಮಂತ್ರಿಗಳನ್ನ ಕರ್ಕೊಂಡು ಬಂದು ಅವ್ರ ಕೈಲಿ ಇದನ್ನ ಚಾಲನೆ ಮಾಡಿಸುವಂತ ಕೆಲಸವನ್ನ ಮಾಡ್ತೇನೆ.